ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಹಾಗೂ ಆದೀಶ್ವರ್ ನಡುವಿನ ಎಪಿಸೋಡ್ ಕುತೂಹಲ ಮೂಡಿಸ್ತಾ ಇದ್ರೆ, ಇದೀಗ ಮತ್ತೊಂದೆಡೆ ತಾಂಡವ್ ಹಾಗೂ ಶ್ರೇಷ್ಠ ನಡುವಣ ಜಗಳ ರೋಚಕತೆ ಸೃಷ್ಟಿಸಿದೆ. ಯಾಕಂದ್ರೆ ಶ್ರೇಷ್ಠಾಗೆ ಈಗ ತಾಂಡವ್ ಮೇಲೆ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಪದೇ ಪದೇ ತಾಂಡವ್ ಭಾಗ್ಯ ಮುಖಾಮುಖಿ ಆಗ್ತಾ ಇರೋದನ್ನು ಶ್ರೇಷ್ಠಾಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಶ್ರೇಷ್ಠ ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿರೋದು ತಾಂಡವ್ಗೆ ಕೋಪ ತರಿಸಿದೆ. ಇದೆಲ್ಲ ಈಗ ದೊಡ್ಡ ಜಗಳಕ್ಕೆ ಕಾರಣವಾಗಿದೆ. ತಾಂಡವ್ ಎಷ್ಟೇ ದೂರ ಹೋದ್ರೂ ಭಾಗ್ಯ ಒಂದಲ್ಲ ಒಂದು ವಿಚಾರದಲ್ಲಿ ತಾಂಡವ್ ಎದುರು ಬರ್ತಿದ್ದಾಳೆ. ಆದೀಶ್ವರ್ ಭಾಗ್ಯಗೆ ಹತ್ತಿರವಾಗಿರುವ ಕಾರಣ ಹಾಗೂ ತಾಂಡವ್ಗೆ ಕೂಡ ಆದೀಶ್ವರ್ ಕ್ಲೋಸ್ ಆಗಿರುವ ಕಾರಣ ಭಾಗ್ಯ ತಾಂಡವ್ ಭೇಟಿ ಆಗಾಗ ನಡೀತಾ ಇದೆ. ಇದು ಶ್ರೇಷ್ಠಾಗೆ ತಿಳಿದಿದೆ. ಇದರಿಂದ ಶ್ರೇಷ್ಠ ಕೆರಳಿ ಕೆಂಡವಾಗಿದ್ದಾಳೆ. ಇಬ್ಬರ ನಡುವೆ ಪ್ರತಿದಿನ ಜಗಳ ನಡೀತಾನೆ ಇದೆ. ತಾಂಡವ್ ಆಫೀಸ್ನಲ್ಲಿ ಕೆಲಸ ಮಾಡುವ ಆದೀಶ್ವರ್ಗೆ ಭಾಗ್ಯ ಕಂಡರೆ ಸಿಕ್ಕಾಪಟ್ಟೆ ಗೌರವ, ಅಭಿಮಾನ. ಭಾಗ್ಯಳನ್ನು ಎಲ್ಲರೂ ಹೊಗಳ್ತಾರೆ ಅಂತ ತಾಂಡವ್ಗೆ ಸಿಟ್ಟು. ಇನ್ನೊಂದ್ ಕಡೆ ಶ್ರೇಷ್ಠಾಗೆ ಅನುಮಾನ. ಭಾಗ್ಯ ಹಾಗೂ ತಾಂಡವ್ ಮುಖಾಮುಖಿ ಆಗ್ತಾ ಇರೋದು ನೋಡಿ ಶ್ರೇಷ್ಠಾಗೆ ಚಿಂತೆ ಶುರುವಾಗಿದೆ. ಯಾವಾಗ ನೋಡಿದ್ರೂ ಕೂಡ ನನ್ನನ್ನು ಅಸಡ್ಡೆಯಿಂದ ಕಾಣುವ ತಾಂಡವ್ ಮನಸ್ಸು ಬದಲಾಯಿಸಿ ಭಾಗ್ಯಳ ಜೊತೆ ಮತ್ತೆ ಸಂಸಾರ ಮಾಡ್ತಾನೆ ಎನ್ನುವ ಚಿಂತೆ ಅವಳಿಗೆ ಶುರುವಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಇಬ್ಬರ ನಡುವೆ ಜಗಳ ಶುರುವಾಗ್ತಾ ಇದೆ. ತಾಂಡವ್ ಹೊರಗಡೆ ಹೋಗಿ ಫೋನ್ನಲ್ಲಿ ಮಾತನಾಡಿದ್ರೆ ಇವನು ಭಾಗ್ಯ ಜೊತೆನೆ ಮಾತನಾಡ್ತಾ ಇರಬಹುದು ಅಂತ ಶ್ರೇಷ್ಠ ಅನುಮಾನ ಮೂಡಿದೆ. ಇದಕ್ಕಾಗಿ ತಾಂಡವ್ನ ಫೋನ್ ಚೆಕ್ ಮಾಡಿದ್ದಾಳೆ. ಅಲ್ಲದೆ ಭಾಗ್ಯಗೆ ಕಾಲ್ ಮಾಡಿ ನನ್ನ ನನ್ನ ಗಂಡನ ವಿಚಾರಕ್ಕೆ ಬರ್ಬೇಡ ಅಂತ ಹೇಳಿ ಮನಬಂದಂತೆ ಬೈದಿದ್ದಾಳೆ. ಜೊತೆಗೆ ಭಾಗ್ಯ ಮಕ್ಕಳಿಗೂ ಬೈದಿದ್ದಾಳೆ. ಶ್ರೇಷ್ಠ ಕಾಲ್ ಮಾಡಿ ಭಾಗ್ಯಗೆ ಬೈದಿರುವ ಬಗ್ಗೆಯೂ ಮನೆಯಲ್ಲಿ ಜಗಳ ನಡೆದಿದೆ. ನಾನು ಭಾಗ್ಯಗೆ ಕಾಲ್ ಮಾಡಿ ಬೈದಿದ್ದಕ್ಕೆ ನಿನಗೆ ಖುಷಿಯಾಗತ್ತೆ ಅಂದ್ಕೊಂಡ್ರೆ ನೀನು ನನಗೆ ಬೈತಾ ಇದ್ದೀಯಲ್ವಾ ಅಂತ ಶ್ರೇಷ್ಠ ತಾಂಡವ್ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಆದ್ರೆ ತಾಂಡವ್, ನಾನು ಭಾಗ್ಯಗೆ ಬೈದಿದ್ದಕ್ಕೆ ಕೋಪಗೊಂಡಿಲ್ಲ, ನನ್ನ ಮಕ್ಕಳ ಬಗ್ಗೆಯೂ ಮಾತನಾಡಿದ್ದೀಯಾ, ಅವರ ಬಗ್ಗೆ ಮಾತನಾಡುವ ಹಕ್ಕು ನಿನಗೆ ಇಲ್ಲ ಅಂತ ಇಬ್ಬರ ಮಧ್ಯೆ ಜೋರು ಜಗಳವಾಗಿದೆ. ಇನ್ನು ಆದಿ ಹಾಗೂ ತಾಂಡವ್ಗೆ ಕೈ ತಪ್ತಾ ಇದ್ದ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಾಳ ಕೃಪೆಯಿಂದ ಪುನಃ ಸಿಕ್ಕಿದೆ. ಕೋಟಿ ಕೋಟಿ ಪ್ರಾಜೆಕ್ಟ್ ಭಾಗ್ಯ ಇಲ್ಲದಿದ್ರೆ ಇವರಿಗೆ ಸಿಗ್ತಿರ್ಲಿಲ್ಲ. ಇಷ್ಟೆಲ್ಲ ಸಹಾಯ ಮಾಡಿರುವ ಭಾಗ್ಯಗೆ ಏನಾದ್ರೂ ದೊಡ್ಡದು ಗಿಫ್ಟ್ ನೀಡಬೇಕು ಅಂತ ಆದಿ ಮುಂದಾಗಿದ್ದಾನೆ. ಈ ಬಗ್ಗೆ ತಾಂಡವ್ ಬಳಿ ಚರ್ಚೆ ಕೂಡ ಮಾಡಿದ್ದಾನೆ. ನಾನು ಭಾಗ್ಯಗೆ ಏನಾದ್ರೂ ವ್ಯಾಲ್ಯೂಯಬಲ್ ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ದೇನೆ, ಅವಳಿಂದಲೇ ನಮ್ಮ ಪ್ರಾಜೆಕ್ಟ್ ಅಪ್ರೂವ್ ಆಗಿರೋದು ಅಲ್ವಾ ಅಂತ ತಾಂಡವ್ಗೆ ಕಾಲ್ ಮಾಡಿ ಹೇಳ್ತಾನೆ. ತಾಂಡವ್ಗೆ ಕೋಪ ಬಂದ್ರೂ ಅದನ್ನು ತೋರಿಸದೆ ಹೌದು ಹೌದು ಅವಳಿಗೆ ಒಂದು ಸ್ವೀಟ್ ಬಾಕ್ಸ್ ತಗೊಂಡು ಹೋಗಿ ಕೊಡೋಣ ಎಂದಾಗ ಆದಿ ನಗ್ತಾನೆ. ಹಾಗಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಕೊಡೋಣ ಎನ್ನುತ್ತಾನೆ. ಇಲ್ಲ, ನಾನು ಅವರಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾನೆ. ಇದು ತಾಂಡವ್ಗೆ ಆಘಾತ ತರಿಸಿದೆ. ಏನು ಲಕ್ಷದಲ್ಲ ಅಂತ ಚಿಕ್ಕ ಕೆಲಸಕ್ಕೆ ಇಷ್ಟೆಲ್ಲ ಬೇಡ ಅಂತ ಹೇಳ್ತಾನೆ. ಆಗ ಆದಿ, ಇಲ್ಲ, ಇದನ್ನು ನಾನು ನನ್ನ ಶೇರ್ನಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾನೆ. ಈ ವಿಚಾರ ಶ್ರೇಷ್ಠಾಗೂ ಗೊತ್ತಾಗಿದೆ. ಅಷ್ಟು ಹಣ ಭಾಗ್ಯ ಕೈ ಸೇರಿದ್ರೆ ಮತ್ತೆ ಅವಳನ್ನು ಸೋಲಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಯಾವುದೇ ಕಾರಣಕ್ಕೂ ಆ ಹಣ ಭಾಗ್ಯ ಕೈಗೆ ಸೇರಬಾರ್ದು, ಆ ರೀತಿ ಮಾಡು ಅಂತ ಶ್ರೇಷ್ಠ ತಾಂಡವ್ಗೆ ಹೇಳಿದ್ದಾಳೆ. ಸದ್ಯ ದಿನ ಕಳೆದಂತೆ ಶ್ರೇಷ್ಠ ತಾಂಡವ್ ಜಗಳ ಹೆಚ್ಚಾಗ್ತಾನೆ ಇದೆ. ಇದೆಲ್ಲ ಭಾಗ್ಯ ವಿಚಾರಕ್ಕೆ. ಅತ್ತ ಆದೀಶ್ವರ್ ಭಾಗ್ಯ ಹತ್ತಿರವಾಗುತ್ತಲೇ ಇದ್ದಾರೆ. ಭಾಗ್ಯಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಆದಿ ನೋಡ್ಕೊಳ್ತಾ ಇರೋದು ಖಚಿತ. ಹೀಗಿರುವಾಗ ತಾಂಡವ್-ಶ್ರೇಷ್ಠಾ ಏನು ಪ್ಲಾನ್ ಮಾಡ್ತಿದ್ದಾರೆ, ಇವರಿಬ್ಬರ ಜಗಳ ಯಾವ ಹಂತಕ್ಕೆ ಹೋಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.